ಹಾಯ್ ಎಲ್ರಿಗೂ ನಮಸ್ಕಾರ. This is Sushmita Keerthi Prasad. ಇವತ್ತಿನ ನಮ್ಮ ವಿಡಿಯೋದಲ್ಲಿ carrot halwa ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. So welcome to Sukee YouTube channel. Okay, ಇವತ್ತು ನಾವು ಕಮ್ಮಿ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಫಟಾಫಟ್ ಅಂತ carrot halvaನ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾಡೋದು ತೋರಿಸ್ತೀನಿ ನಾನು. ಇವಾಗ carrot halwa ಮಾಡೋದಕ್ಕೆ ಫಸ್ಟು ಒಂದು ಕುಕ್ಕರ್ಗೆ, ಯೂಶ್ವಲಿ ಎಲ್ಲರೂ ಬಾಣಲಿಲಿ ಮಾಡ್ತಾರೆ carrot halwa, ಬಟ್ ನಾನಿಲ್ಲಿ ಕುಕ್ಕರಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಕುಕ್ಕರ್ಗೆ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ತುಪ್ಪನ ಯೂಸ್ ಮಾಡ್ಕೋಬೇಕಾಗತ್ತೆ. ಈ ತುಪ್ಪಕ್ಕೆ ನಾವು carrot ನ ತುರ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಈ carrot ನ ಇವಾಗ ನಾನು ತೋರಿಸ್ಕೊಡ್ತಾ ಇದ್ದೀನಲ್ಲ, ಈ ಥರ ಸ್ವಲ್ಪ ದಪ್ಪ ದಪ್ಪದಾಗಿ ರೌಂಡಾಗೆ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ಈ ಕಟ್ ಮಾಡ್ಕೊಂಡಿರೋ carrot ಏನಿರುತ್ತೆ ಇದನ್ನು ನಾವು ಕುಕ್ಕರಲ್ಲಿ ತುಪ್ಪ ಹಾಕಿರ್ತೀವಲ್ಲ, ಅದನ್ನು ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಓಕೆ, ಇವಾಗ ಇದನ್ನು ಸ್ವಲ್ಪ ಸ್ಮೆಲ್, ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ಈ ತುಪ್ಪದಲ್ಲೇ. ಇದಕ್ಕೆ ಎಣ್ಣೆ ಯೂಸ್ ಮಾಡೋದು ಬೇಡ, ಯಾಕೆಂದರೆ ಇದು sweet ಐಟಮ್ ಆಗಿರೋದ್ರಿಂದ ತುಪ್ಪ ಇದ್ರೇ ಇದಕ್ಕೆ ರುಚಿ ಜಾಸ್ತಿ ಸಿಗುತ್ತೆ. ಹಾಗಾಗಿ ಇದಕ್ಕೆ ಒಂದು ಮೂರರಿಂದ ನಾಲ್ಕು ಸ್ಪೂನು ತುಪ್ಪ ಹಾಕ್ಕೊಂಡು ಈ carrot ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಈ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳಿ. ಯೂಶ್ವಲಿ ಮಕ್ಕಳು ತರಕಾರಿನ ಅಷ್ಟು ತಿನ್ನಲ್ಲ, ಈ carrot ಅಂತೂ ಒಂದೊಂದು ಮಕ್ಳಿಗೆ ಇಷ್ಟನೇ ಆಗಲ್ಲ. ಸೊ ನೀವು ಆ ಥರ ತರಕಾರಿ ಸಾಂಬಾರಾಗಿರಲಿ, ಇಲ್ಲಾಂದರೆ ತರ್ ಪಲಾವು ಆ ಥರ ಅದರಲ್ಲೆಲ್ಲ ತ ಈ carrot ಎಲ್ಲ ಸೈಡ್ಗೆ ಎತ್ತಿಟ್ಟಿರ್ತಾರೆ. ಬಟ್ ನೀವು ಈ ಥರ carrot halwa sweet ಥರ ಮಾಡಿಕೊಟ್ರೆ ಅವರು ಇಷ್ಟಪಟ್ಟು ತಿಂತಾರೆ. ಈ carrot ಏನಿದೆ ಇದು ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ, ಮತ್ತು ಇದು ದೇಹಕ್ಕೆ ತಂಪು ಕೂಡ. ಹಾಗಾಗಿ ಇದನ್ನು ಸೊ ಈ ಥರ ವೆರೈಟಿ ವೆರೈಟಿ ಅವ್ರಿಗೆ ಖಾರ ಇಷ್ಟ ಆದರೆ ಖಾರ ಐಟಮ್ ಮಾಡಿಕೊಡಿ, ಇಲ್ಲಾಂದರೆ ಈ ಥರ sweet ಐಟಮ್ ಮಾಡಿಕೊಟ್ಟು ಒಟ್ಟಿನಲ್ಲಿ ಅವ್ರು ತಿನ್ನೋ ಥರ ಮಾಡಿಕೊಡಿ. ಓಕೆ, ಇವಾಗ ಈ carrot ಹಸಿ ವಾಸನೆ ಹೋದ್ಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಯೂಶ್ವಲಿ ನಾನು ಎಲ್ಲ ಸ್ವೀಟ್ಸ್ಗೂ ಸ್ವಲ್ಪ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕೋದನ್ನು ನೀವು ನೋಡೇ ನೋಡಿರ್ತೀರ, ಯಾಕೆಂದರೆ ಸ್ವೀಟ್ನ ಬ್ಯಾಲೆನ್ಸ್ ಮಾಡೋದಕ್ಕೆ. ಇವಾಗ ಈ carrot ಏನಿರುತ್ತೆ ಅದು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡ್ಮೇಲೆ ಇದಕ್ಕೆ ಅರ್ಧ ಲೀಟ್ರಿಗಿನ್ನ ಕಮ್ಮಿ, ಕಾಲು ಲೀಟ್ರಿಗಿನ್ನ ಜಾಸ್ತಿ ಆಗುವಷ್ಟು ಹಾಲು ಹಾಕ್ಕೊಂಡು, ಅಂದರೆ carrot ಮುಳುಗೋ ಅಷ್ಟು ನೀವು ಇದಕ್ಕೆ ಹಾಲು ಹಾಕ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ನಾನು ಒಣ ದ್ರಾಕ್ಷಿನ ನಾನು ಇವಾಗಲೇ ಹಾಕೋತಾ ಇದ್ದೀನಿ, ಯಾಕಂದರೆ ನಮಗೆ ತುಪ್ಪದಲ್ಲಿ ಹುರಿಯೋದು ಅಷ್ಟೊಂದು ಇಷ್ಟ ಆಗಲ್ಲ. ಹಾಗಾಗಿ ಒಣ ದ್ರಾಕ್ಷಿನ ಇವಾಗಲೇ ಹಾಕ್ಕೊಂಡು ಇದನ್ನು ಒಂದು ಎರಡರಿಂದ ಮೂರು ವಿಷಲ್ ಆಗೋವಷ್ಟು ಕೂಗಿಸ್ಕೋತಾ ಇದ್ದೀನಿ. ಅಂದರೆ carrot ಫುಲ್ ಸ್ಮ್ಯಾಶ್ ಆಗಬೇಕು, ಅಷ್ಟು ನೀವು ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಕೂಗಿಸ್ಕೋಬೇಕಾಗತ್ತೆ. ಇವಾಗ ವಿಜಿಲ್ ಹೋದ್ಮೇಲೆ ಇದನ್ನು ನಾವು ಒಂದು ಸ್ಮ್ಯಾಶರಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕಾಗುತ್ತೆ. ಅಂದರೆ ಸ್ವಲ್ಪ ಹೊತ್ತು ಈ carrot ಏನು ಕೂಗಿಸ್ಕೊಂಡಿರ್ತೀವಿ ಇದನ್ನು ಹಾರಕ್ಕೆ ಬಿಟ್ಟು ಅದಾದಮೇಲೆ ನೀವು ಸ್ಮ್ಯಾಶ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ, ಇಷ್ಟು ಸ್ಮೂತಾಗಿ ಅದು ಸ್ಮ್ಯಾಶ್ ಆಗಬೇಕು.
ಅಲ್ಲಿವರೆಗೂ ನೀವು ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಓಕೆ, ಇವಾಗ ಸ್ಮ್ಯಾಶರ್ ತಗೊಂಡು ಇದನ್ನು ಚೆನ್ನಾಗಿ ನುಣ್ಣಗಾಗೋ ಥರ ಇದನ್ನು ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಓಕೆ, ಇದು ಸ್ಮ್ಯಾಶ್ ಆಗೋ ಅಷ್ಟರಲ್ಲಿ ನಾನು ನಿಮಗೆಲ್ಲ ಒಂದು ಟಿಪ್ ಹೇಳೋಣ ಅಂದ್ಕೊಂಡಿದ್ದೀನಿ. ಇದನ್ನು ನಾನು ಅಳವಡಿಸ್ಕೋತಾ ಇದ್ದೀನಿ, ಇದು ನಿಮಗೂ ಯೂಸ್ ಆಗ್ಬೋದು ಅನ್ನೋ ಕಾರಣಕ್ಕೆ ನಿಮಗೆ ಈ ಟಿಪ್ನ ಹೇಳ್ತಾ ಇದ್ದೀನಿ. ಇವಾಗ ನನ್ನ ಮಗ ಆರು ತಿಂಗಳಾಗಿರೋದ್ರಿಂದ ಅವನಿಗೆ ಇವಾಗ ಏನೇ ಕೊಟ್ಟರು ಬಾಯಿಗೆ ಹಾಕೋತಾ ಇರ್ತಾನೆ. ಏನು ಕೊಟ್ಟಿಲ್ಲ ಅಂದರೂ ಕೈ ಅಥವಾ ಕಾಲ ಕಾಲು ಕೂಡ ಅವನು ಬಾಯಿಗೆ ಹಾಕೋತಾ ಇರ್ತಾನೆ. ಹಾಗಾಗಿ ಇವಾಗ ಅವ್ರಿಗೆ anything is food, everything is food ಅಂತ ನಮ್ಮ ಅಕ್ಕ ಯಾವಾಗಲೂ ಹೇಳ್ತಾ ಇರ್ತಾಳೆ. ಸೊ ಇವಾಗ ಟೆಕ್ನಾಲಜಿ ಮುಂದುವರೆದು ಟೀತರು ಟೂತರು ಅಂತ ಏನೇನೋ ಬರುತ್ತೆ. ನಾನು ಕೂಡ ಅದನ್ನು ಯೂಸ್ ಮಾಡಿದೆ. ಬಟ್ ಅದಕ್ಕಿಂತ ನಾನು ಒಂದು carrot ನ ಚೆನ್ನಾಗಿ ವಾಶ್ ಮಾಡಿ ಚಿಪ್ಪೆನ ಪೀಲ್ ಮಾಡಿ ಅವನಿಗೆ ಕೊಡ್ತೀನಿ. ಅವನು ಅದನ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾನೆ. ಆ್ಯಂಡ್ ಅದು ಹೆಲ್ತ್ ಕೂಡ ತುಂಬ ಒಳ್ಳೆಯದು. ಓಕೆ, ಇವಾಗ ಇದಕ್ಕೆ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಒಂದು ಪಾತ್ರೆಗೆ ಮತ್ತೆ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡು ಇದಕ್ಕೆ ಬಾದಾಮಿ, ಗೋಡಂಬಿ ಮತ್ತು ಒಣ ದ್ರಾಕ್ಷಿನ ಒಗ್ಗರಣೆ ಹಾಕ್ಕೋಬೇಕಾಗುತ್ತೆ. ಬಟ್ ನಾನು ಒಣ ದ್ರಾಕ್ಷಿನ ಇದಕ್ಕೆ ಹಾಕ್ಕೊಂಡಿರೋ ಕಾರಣ ನಾನು ಇದಕ್ಕೆ ಬರೀ ಬಾದಾಮಿ ಮತ್ತು ಗೋಡಂಬಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದ್ರ ಜೊತೆ ಒಂದೇ ಒಂದರಿಂದ ಎರಡು ಏಲಕ್ಕಿನ ಹಾಕ್ಕೊಂಡು ಒಂದು ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇವಾಗ ಇದು ಏನು ಹಾಲಲ್ಲಿ carrot ನ ಬೇಯಿಸ್ಕೊಂಡಿರ್ತೀವಲ್ಲ, ಅದನ್ನು ಸ್ಮ್ಯಾಶ್ ಮಾಡ್ಕೊಂಡಿರೋದನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ತುಪ್ಪದಲ್ಲಿ ಮತ್ತೆ ಇದನ್ನು ತುಪ್ಪ ಮತ್ತು carrot ಎರಡು ಹೊಂದ್ಕೊಳ್ಳೋ ಹಾಗೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೆನಪಿರಲಿ, ನಾನು ಇಲ್ಲಿ ಯಾವುದೇ ರೀತಿ ನೀರನ್ನ ಆ್ಯಡ್ ಮಾಡಿಲ್ಲ. ಸೊ ನೀವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಲನ್ನೇ ಯೂಸ್ ಮಾಡ್ಕೊಳ್ಳಿ, ನೀರನ್ನ ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಓಕೆ, ಇವಾಗ ನಾವು ಲಾಸ್ಟಲ್ಲಿ ನಿಮಗೆ ಈ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ನಿಮಗೆ ಎಷ್ಟು ತಿಕ್ನೆಸ್ ಬೇಕೋ ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಸೊ ಇವಾಗ carrot halwa ರೆಡಿ. ನೀವು ತಿಂದು ಮನೆಯವ್ರಿಗೂ ಮಾಡಿಕೊಟ್ಟು ಎಂಜಾಯ್ ಮಾಡಿ. ಓಕೆ, ನೋಡಿದ್ರಲ್ಲ ಎಷ್ಟು ಕಮ್ಮಿ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಎಂಥ ಒಳ್ಳೆ carrot halwa ನ ರೆಡಿ ಮಾಡಿದ್ದೀವಿ ಅಂತ. ಏನಿಲ್ಲ, carrot ಹಾಲೆಲ್ಲ ಹಾಕಿ ಕೂಗಿಸ್ಕೊಂಡ್ವಿ, ಒಗ್ಗರಣೆ ಕೊಟ್ವಿ ಅಷ್ಟೇ ಅಲ್ವಾ. ನೋಡಿ, ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.